ನಿನ್ನೆಯ ಇಳಿದು ಬಾ ತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ, ಅದರ ಒಂದು ಅಧ್ಯಯನ ಮುಂದುವರಿತಾ ಇದೆ. ಆ ಪ್ರಕರಣ ಯಾವುದದು? 24ನೆಯ ಪ್ರಕರಣ, ಅಂಬಿಕಾ ತನಯ ದತ್ತರ ಗರಿ. ಇದರಲ್ಲಿ ಎನ್.ಪಿ. ಪಾಟೀಲ್ ಮಹನೀಯರು ಸಂಶೋಧನಾ ಸಾಹಿತಿ ಏನು ಬರ್ದಾರಂದ್ರೆ, ಬೇಂದ್ರೆಯವರ ಪ್ರಕೃತಿ ವರ್ಣನೆಯ ಕವನಗಳಲ್ಲಿ ಉಪಾಸನಶೀಲತೆ ಇದೆ, ನಿಷ್ಠೆ ಇದೆ, ಅದನ್ನು ಮೀರಿದ ಆತ್ಮೀಯತೆ ಇದೆ. ಯಾವ ವಿಷಯವನ್ನೂ ಸೌಂದರ್ಯಯುತಗೊಳಿಸಿ ಎಂಥವರ ಹೃದಯವನ್ನು ಅರಳಿಸಿ ದಿವ್ಯ ಶಾಂತಿಯನ್ನೀವ ಶಕ್ತಿ ಇದೆ. ಅಬ್ಬಾ, ಕಂಡದ್ದನ್ನೆಲ್ಲ ಹಿರಿದಾಗಿ ಕಾಣುವ ಹೃದಯ ವೈಶಾಲ್ಯ ಹಾಗೂ ಹೃದಯಂಗಮವಾಗಿ ಹೇಳುವ ಶೈಲಿ ಇದೆ ಅಂತ ಬರೆದಿದ್ದಾರೆ ಮಹನೀಯರು. ಆಶ್ಚರ್ಯ, ಅದು ನಿಜ. ಮಾನವೀಯತೆ ಕುರಿತು ಆ ರುದ್ರವೀಣೆಯಂಥ ಅದ್ಭುತವಾದ ಕವನ, ಯಾಕೋ ಕಾಣೆ ರುದ್ರವೀಣೆ ಮಿಡಿಯುತ್ತಿರುವುದು, ಜೀವದಾಣೆಯಂತೆ ತಾನೇ ನುಡಿಯುತ್ತಿರುವುದು ಅಂಥೇಳಿ ಬರ್ಕೋತ ಆ ನರಬಲಿ ಜೀವ ತಿನ್ನುವ ಹಸಿವೆ ಮತ್ತೆ ಆ ನೆತ್ತರ ನೀರಡಿಕೆ ಮೈಯ ತಾಳಿ ನೆಲದೆದೆಯ ಸೀಳಿ ಎದ್ದಂತೆ ಪ್ರಳಯ ಕಾಳಿ. ಅದು ಯಾವುದು ಅವರ ಜೀವನವನ್ನು ಜೈಲಿಗೆ ದೂಗಿಸ್ತೇವೋ, ಅವರ ಜೀವನವನ್ನು ಒಂದು ಅತ್ಯಂತ ನೋವಿನದಾಗಿ ಮಾಡ್ತೀವೋ ಆ ನರಬಲಿ ಕವನ ಅಂತ ಹೇಳ್ತಾರೆ. ಆಮೇಲೆ ಮುಂದೆ ಬರ್ತಾ ಬರ್ತಾ ಯುಗಾದಿ, ಅದು ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂಥೇಳಿ. ಆಮೇಲೆ ಅದು ಆ ಕವನ ನನ್ನ ಹಾಡು, ಆ ಕವನ ಅದ್ಭುತವಾದ ಕವನ. ಜೀವನವೆಂಬುವುದು ಕೇವಲ ಕಷ್ಟ ಅಥವಾ ಸುಖವಲ್ಲ, ಅದರ ಮರ್ಮವನ್ನೇ ನನ್ನ ಹಾಡು ಸಂಗ್ರಹಿಸುತ್ತದೆ, ವಿಶ್ವತತ್ವದ ದರ್ಶನ ಮಾಡಿಸುತ್ತದೆ. ಆ ಕೊನೆಯ ನುಡಿಯ ಕೊನೆಯ ಮೂರು ಸಾಲು ನೋಡ್ರಿ. ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ ಎಂಬ ಮಹಾಮಂತ್ರ ಕವಿಯ ವಿಶ್ವಮಾನವ ದೃಷ್ಟಿಗೆ ಸಂಕೇತವಾಗಿ ಅವನಿಂದ ಹೊರಹೊಮ್ಮುವುದು. ಮಾನವ ಕೋಟಿಗೆ ಸುಖದ ಸೂತ್ರವನ್ನು ಅರುಹುವುದು. ಇಂಥ ವಿಚಾರಗಳಿಗೆ ಕಾಲ ಸನ್ನಿವೇಶಗಳ ಮರ್ಯಾದೆ ಇರುವುದಿಲ್ಲ. ಸರ್ವತ್ರ ಸರ್ವಕಾಲಯವು ಸತ್ಯವೋ ಸತ್ಯವಾಗಿವೆ ಅಂಥೇಳಿ. ಅಂಬಿಕಾ ತನಯದತ್ತರ ಕಾವ್ಯ ವಿಚಾರ ಪ್ರಧಾನವಾದ ಕಾವ್ಯ.
ಅದರಲ್ಲಿ ಜ್ಞಾನದ ಪದರು ಪದರುಗಳಿವೆ. ವಿಚಾರ ಅಧಿಕವಾದಾಗ ರಸಕ್ಕೆ ಭಂಗ ಬರುವುದು ಸಹಜ. ಆದರೆ ಪದಗಳ ಮೇಲಿನ ಪ್ರಭುತ್ವ ಗಾರುಡಿಗತನದಿಂದ ಅವರ ಕವನಗಳು ಶ್ರೀಮಂತವಾಗಿವೆ. ಅಲಂಕಾರ ರೂಪಕಾಲಂಕಾರಗಳು ಪ್ರಾಚೀನರಿಂದಲೂ ಕಾವ್ಯದಲ್ಲಿ ಬಳಸಲ್ಪಟ್ಟಿವೆ. ಅಂಬಿಕಾ ತನಯದತ್ತರ ವಾಣಿಯ ಅರ್ಧ ಸತ್ವವು ರೂಪಕ ಶಕ್ತಿಯಲ್ಲಿದೆ. ರೂಪಕವು ನುಡಿಗೆ ಬಿಗಿಯನ್ನು ಕೊಡುತ್ತದೆ, ಅರ್ಥಕ್ಕೆ ಆಳವನ್ನು ಕೊಡುತ್ತದೆ, ರಸಕ್ಕೆ ಪುಷ್ಟಿಯನ್ನು ಕೊಡುತ್ತದೆ. ನಗೀನವಲು, ನಗೀನವಿಲು, ಬಾಳ ಕರಿವಾಳ, ತುತ್ತಿನ ಚೀಲ ಎಂಬ ಹೆಸರುಗಳೇ ಇದಕ್ಕೆ ಬೇಕಾದಷ್ಟು ನಿರ್ದೇಶನ ಅಂಥೇಳಿ ತೀನಂ ಶ್ರೀ ಮಹಾನ್ ಸಾಹಿತ್ಯ ವಿದ್ವಾಂಸರು ಹೇಳಿದ್ದಾರೆ ಅಂತ ಇವರು ಹೇಳ್ತಾರೆ. ಅಂಬಿಕಾ ತನಯದತ್ತರ ಕವನಗಳಲ್ಲಿ ವ್ಯಕ್ತವಾದ ವಿಚಾರ ಅಂದಿನಂತೆ ಇಂದಿಗೂ ಅರ್ಥಪೂರ್ಣವಾಗಿರುವುದು ಅವರ ಮಹಿಮೆಗೆ ಜೀವಂತ ಸಾಕ್ಷಿಯಾಗಿದೆ. ನಾಡು ನುಡಿಗಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ, ಬಡ ಜನರ ಕಷ್ಟ ಸಂಕಳಿಗಾಗಿ ಚಿಂತಿಸಿದ ಕವಿಯ ದೃಷ್ಟಿ ಸಂಕುಚಿತಗೊಳ್ಳದೆ ಮಾನವ ಕೋಟಿಯನ್ನೇ ವ್ಯಾಪಿಸಿರುವುದು ಅವರ ಉದಾತ್ತ ದೃಷ್ಟಿಗೆ ಕುರುಹು. ಇಂಥ ಕವಿ ನಾಡು ನುಡಿ ದೇಶಕ್ಕೆ ಹೆಮ್ಮೆಯ ವಿಷಯ. ಅವರಿಂದ ಕಾವ್ಯ ರಸಗಂಗೆ ಸದಾ ಹರಿಯುತ್ತ ನಾಡಿಗರನ್ನು ಪುನೀತನಗೊಳಿಸಲಿ ಅಂಥೇಳಿ ಅವರು ತಮ್ಮ ಲೇಖನವನ್ನು ಮುಗಿಸ್ತಾರೆ. ಆದರೆ ಈ ಗರಿ ಕವನ ಸಂಕಲನ ಎಷ್ಟೊಂದು ವಿಷಯ ಕವನ ಸಂಕಲನಗಳಿರುವಂಥ ಎಷ್ಟೊಂದು ಅದ್ಭುತವಾದಂಥ ಕವನಗಳನ್ನು ವಿಚಾರಗಳನ್ನು ಇಲ್ಲಿ ನಿರೂಪಿಸಿಲ್ಲ. ಪ್ರಾರಂಭದ ಕವನ ಬೆಳಗು, ಬೆಳಗು, ಆ ಪ್ರಾರಂಭದ ಕವನ ಬೆಳಗು ಎಂಥ ಕವನ ರೀ ಅದು! ಕನ್ನಡದ ಶ್ರೇಷ್ಠ ಹತ್ತೇ ಹತ್ತು ನೀವು ಕವನಗಳನ್ನು ಆರಿಸಿದ್ರೆ ಬೆಳಗು ಆ ಸ್ಥಾನ ಪಡೀತದ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವಾ ಹೊಯ್ದ, ಎರಕವಾ ಹೊಯ್ದ ಅಂತನ್ನುವಂಥ ಅದ್ಭುತ ಕವನ. ಅದು ಎಷ್ಟು ಅದ್ಭುತ ಇದೆ ಅಂತಂದ್ರೆ ಅದನ್ನು ಓದಿದವರು ನೋಡಿದವರು ಎಲ್ಲರೂ ತಲೆಗೆ ತೂಗ್ತಾರೆ ಅದಕ್ಕೆ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವಾ ಹೊಯ್ದ, ನುಣ್ಣನೆ ಎರಕವಾ ಹೊಯ್ದ, ಬಾಗಿಲ ತೆರೆದು ಬೆಳಕೂ ಹರಿದು ಹೋಯ್ತೋ ಜಗವೆಲ್ಲ ತೊಯ್ದ ಅಂಥೇಳಿ ಅರುಣೋದಯದ ಅದ್ಭುತವಾದ ಚಿಂತನೆ. ಅದು ನಮ್ಮ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ, ಪ್ರಕೃತಿಯ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ, ಎಷ್ಟು ರೀತಿಯಿಂದ ಮನಸ್ಸು ಹೃದಯ ಸಂತೋಷ ಪಡ್ತದೆ ಎಂಬುದನ್ನು ಈ ನುಡಿಗಳಲ್ಲಿ ಅದ್ಭುತವಾಗಿ ಬೇಂದ್ರೆ ನಿರೂಪಿಸಿದ್ದಾರೆ. ಆವಾಗ ಇವೆಲ್ಲ ಇವಲ್ದನೆ ಇನ್ನು ಅನೇಕ ಕವನಗಳು ಯಾವ್ಯಾವ, ಯಾಕಂದ್ರೆ ಇದು ಪ್ರಕಟ ಆಗಿದ್ದು 32ನೇ ಇಸ್ವಿ, 1932. ಅವರು ಬರೆದದ್ದು ಹೇಳ್ತಾರೆ 1918ರಿಂದ 1932ರವರೆಗೆ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಏನಾತ್ರಿ ಈಗ ಇವೆಲ್ಲ ಶತಮಾನದ ಕವನಗಳು, 100 ವರ್ಷ. ಬೆಳಗು ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಆ ಹಕ್ಕಿ ಯಾವುದು? ಆಕಾಶದಲ್ಲಿ ನೋಡ್ತಾ ಇರುವಂಥ ನಾವು ಆ ಹಕ್ಕಿಯಲ್ಲ, ಹಕ್ಕಿ ಅಂದರೆ ಕಾಲ, ಸಮಯ, ಹಕ್ಕಿ. ಪಾತ್ರಗಿತ್ತಿ ಪಕ್ಕ, ಯುಗಾದಿ, ರಸಿಕಾ ಪೇಳೋ, ನನ್ನ ಹಾಡು, ಆಗಲೇ ಹೇಳಿದ್ನಲ್ಲ ಅದು. 33 ಕೋಟಿ ನರಬಲಿ, ಕನಸಿನೊಳಗೊಂದು ಕನಸು. ಅಬ್ಬಾ, ಆ ತಾಯಿ, ಕನ್ನಡ ತಾಯಿಯ ಆಮೇಲೆ ಆ ಕನ್ನಡಿಗನ ನಡುವೆ ನಡೆದ ಅದ್ಭುತವಾದ ಸಂಭಾಷಣೆ. ನಗೀನವಿಲು, ರಾಗರತಿ, ಕರಿಮರಿ ನಾಯಿ, ಕುಣಿಯೋಣು ಬಾರ, ಹರಕೆ. ಆ ಹರಕೆ ಕವನ ಕೇವಲ 8 ಸಾಲಿನ ಕವನ. ಅದು ನನ್ನ ಗುರುಗಳಿಗಾಗಿ ಅವರು ಕೇವಲ ಆತ ಏನು ಒಬ್ಬ ಶಾಲಾ ಬಾಲಕ, ನಮ್ಮ ಪ್ರಹ್ಲಾದ್ ನರೇಗಲ್ ಮಾಸ್ತರು ಒಬ್ಬ ಶಾಲಾ ಬಾಲಕರಾಗಿದ್ದರು. ಆವಾಗ ಅವ್ರಿಗೆ ಆಶೀರ್ವಾದ, ಅವನು ಹುಟ್ಟುಹಬ್ಬ ಆಚರಿಸ್ತಾರೆ ಕ್ಲಾಸ್ ರೂಮ್ನೊಳಗೆ. ಆವಾಗ ಆ ಹರಕೆ ಅಂತ ತಿಳ್ಕೊಂಡು ಆ ಪದ್ಯವನ್ನು ಬರೆದು ಕೊಡ್ತಾರೆ. ಅವ್ನಿಗೆ ಎಷ್ಟು ಗಂಭೀರವಾದ ಪದ್ಯ ಖರೆ. ಭೋಗಕ್ಕೆ ಮನಸೋತು ವಿಕಟ ವಿಟ ಗಣದಂತೆ ಆಗಿರುವ ದೀಗನಾಡು, ರೋಗಕ್ಕೆ ಮೈಸೋತಿ ಕೈಸಾಗದಾಗಿಹುದು ಯೋಗಸ್ಥನಾಗಿ ಹಾಡು. 1910 18 20ನೇ ವರ್ಷಕ್ಕೆ ಬರೆದಂಥ ಹಾಡು. ಕನ್ನಡಿಗರೊಡನೆ ಆಡು, ಯೋಗ ಭೂಗದ ಭೂಮಿಯಾಗಿ ಸಾಗುವ ಹಾಗೆ ಕನ್ನಡದ ನಾಡು ಮಾಡು ಅಂಥೇಳಿ ಕೇವಲ 8 ಸಾಲುಗಳ ಅದ್ಭುತವಾದ ಕವನವನ್ನು ಬರೆದು ಕೊಟ್ಟಾರಲ್ಲ. ಈ ಬೇಂದ್ರೆ ಅವರು 1918ರಿಂದ 1932ರವರೆಗೆ ಈ ಪ್ರಕಟ ಆಗೋ ತನಕ ಒಂದು ಅವರಲ್ಲಿ ಕವಿಯಾಗಿ ಒಡಮೂಡ್ಯಾರವರು, ಅದ್ಭುತ ಕವಿಯಾಗಿ ಒಡಮೂಡಿ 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 ಆ ಮಹಾನ್ ಕವಿತ್ವ ಶಕ್ತಿ ಅವರಲ್ಲಿ ಹೊಕ್ಕು ಬಿಟ್ಟದ ಅಂತ ನಾವು 100% ಹೇಳ್ಬೋದು. ಇದರೊಳಗೆ ಯಾವುದೇ ಅವಕಾಶ ಇಲ್ಲ. ನಾನು ಈ ಗರಿ ಯಾಕೆ ಕವನ ಸಂಕಲನ ಯಾಕೆ ಮೆಚ್ಕೊಂಡೇನಿ ಅಂತಂದ್ರೆ, ಇದರಲ್ಲಿ ಸರಳವಾಗ್ಯದ, ಗಂಭೀರತೆ ವಿಚಾರಗಳಿಲ್ಲ. ಕನ್ನಡದ ಜಾನಪದದ ಸೊಗಡಿದೆ ಇಲ್ಲಿ, ಅತ್ಯಂತ ಸರಳವಾಗಿದೆ, ಚಂದಿದೆ, ಭಾಳ ಚಂದಿದೆ, ಭಾಳ ಸಂತೋಷವನ್ನು ಕೊಡ್ತದೆ ಹಾಡಲಿಕ್ಕೆ ಅಂಥೇಳಿ. ಮತ್ತು ಅವರು ಅತ್ಯಂತ ನೇರವಾಗಿ ಹೇಳ್ಯಾರ ಅವ್ರು. ಏನಪ್ಪ ಅಂದ್ರೆ, ಈ ಗರಿಗಳಿರುವ ಕವನಗಳು ಯಾರು ಇವು ಅನ್ಲಿಕ್ಕೆ ಅವ್ರು ತಮ್ಮ ಮುನ್ನುಡಿಯಲ್ಲಿ ಬರ್ಕೋತಾರೆ. ಏನು ಬರೆದು ಅರ್ಪಣೆ ಮಾಡ್ಯಾರಂದ್ರೆ ಅದನ್ನು ಓದಿದ್ರೆ ಇವತ್ತು ಮೈ ಒಂಥರ ಅನ್ನಿಸ್ತದೆ. ನನ್ನ ಕವನಗಳು ಎಂದು ಇದೀಗ ಹೇಳಿದೆನಷ್ಟೇ. ಅದೊಂದು ರೂಢಿಯ ಮಾತು. ಇವು ನನ್ನವಲ್ಲ, ಅಂದರೆ ಆ ಒಡಮೂಡ್ಯಾವ ಅವರಲ್ಲೇ ಆ ಕವಿತ್ವ ಶಕ್ತಿ. ಇವೆಲ್ಲ ಕನ್ನಡದ ಕವನಗಳು. ಕನ್ನಡದ ಅಶರೀರವಾಣಿಯು ಸಾವಿರ ಬಾಯಿಗಳಿಂದ ತನ್ನ ಕನಸನ್ನು ಕನ್ನಡಿಸುತ್ತಿದೆ. ಆ ಸಾವಿರ ಬಾಯಿಗಳಿಂದ ನನ್ನದೊಂದು, ಅದೇ ನನ್ನ ಧನ್ಯತೆ. ಕನ್ನಡದ ಪುನರ್ಜನ್ಮದ ಪ್ರಭಾತದಲ್ಲಿ ಹಾಡುವ ಕವಿಗಣದಲ್ಲಿ ನಾನೊಬ್ಬ, ಅದೇ ನನ್ನ ಅಚ್ಚುಮೆಚ್ಚು. ಹಾಗಿರದಿದ್ದರೆ ನನ್ನ ಕವನಗಳನ್ನು ಉಳಿದವರು ಓದಬೇಕೇಕೆ? ನನ್ನ ಕವನ ಅವನ ಕವನ ಎಂಬುವುದು ಸಟೆ ಅಂಥೇಳಿ ಕನ್ನಡವು ತನ್ನ ಕವನ ಎನ್ನುವುದಷ್ಟೇ ದಿಟ ಅಂತ ಹೇಳ್ತಾರೆ. ಅದ್ಭುತವಾದ ಮಾತು. ನಮಸ್ಕಾರ.